Hello friends, welcome back to my channel. ನಾನು ಅಂಜಲಿ. ಇವತ್ತು ನಾನು ಬೂಂದೇ ಲಾಡು ಮಾಡ್ತಾಯಿದ್ದೀನಿ. ಹೇಗೆ ಮಾಡೋದೆಂದು ನೋಡೋಣ ಬನ್ನಿ. ನೋಡಿ ಫ್ರೆಂಡ್ಸ್, ಇಷ್ಟೆಲ್ಲ ಮಾಡ್ಕೊಂಡಿದ್ದೀವಿ. ನೋಡಿ, ತುಂಬ ಚೆನ್ನಾಗಾಗುತ್ತೆ, ಟೇಸ್ಟು ತುಂಬ ಚೆನ್ನಾಗಿರುತ್ತೆ. ನೋಡಿ, ನಾನು ತೋರಿಸ್ತಿದ್ದೀನಿ. ನೋಡಿ ಎಷ್ಟು ಚೆನ್ನಾಗಾಗಿದ್ದಾವಲ್ಲ. ನೋಡಿ, ತುಂಬ ಮೆತ್ತಗೆ ಭೀ ಆಗ್ತವೆ. ನೋಡಿ, ನಾನು ಸ್ವಲ್ಪ ಕೈ ಇದು ಮಾಡಿದ್ರೆ ನೋಡಿ ಸೀಳ್ತಾ ಇದೆ. ತುಂಬ ಟೇಸ್ಟಿ ಆಗುತ್ತೆ, ತುಂಬ ಚೆನ್ನಾಗಾಗುತ್ತೆ. ನೋಡಿ ಫ್ರೆಂಡ್ಸ್, ಹೇಗೆ ಮಾಡೋದೆಂದು ನೋಡೋಣ ಬನ್ನಿ. ನೋಡಿ ಫ್ರೆಂಡ್ಸ್, ಇದು ನಮ್ಮ ಕಡೆ ಸೇರು ಅಂತಾರೆ. ಈ ಸೇರ್ಲಿಂದ ಒಂದು ಸೇರು ಹಿಟ್ಟು ತೊಗೊಂಡಿದ್ದೀವಿ ನಾವು. ಯಾಕಂದರೆ ಅಳತಿ ಮಾಡಿ ತೊಗೋಬೇಕು, ಸಕ್ಕರೆನೂ ಅಳತಿ ಮಾಡಿ ತೊಗೋಬೇಕಲ್ಲ, ಅಳತಿ ಮಾಡೇ ತೊಗೋಬೇಕು ಯಾವಾಗಲೂ, ಪರ್ಫೆಕ್ಟಾಗಿ ಬರುತ್ತೆ ಲಾಡು. ನೋಡಿ, ಈ ಥರ ತೊಗೊಂಡಿದ್ದೀವಿ ನಾವು. ಜಲಡಿ ಇಟ್ಕೊಂಡಿದ್ದೆ ನಾನು ಆವಾಗಲೇ. ಇವಾಗ ನೋಡಿ, ನಮ್ಮಮ್ಮ ಮಾಡ್ತಾಯಿದ್ದಾರೆ. ಚೆನ್ನಾಗಿ ಕಲಿಸ್ಕೋಬೇಕು ಫ್ರೆಂಡ್ಸ್. ಸ್ವಲ್ಪ ಸ್ವಲ್ಪ ನೀರು ಹಾಕ್ಕೊಂಡು ಚೆನ್ನಾಗಿ ಕಲಿಸ್ಕೋಬೇಕು. ಗಂಟೆಲ್ಲ ಸ್ವಲ್ಪನೂ ಗಂಟಿರಬಾರ್ದು, ಆ ಥರ ಚೆನ್ನಾಗಿ ಕಲಿಸ್ಕೋಬೇಕು. ನಾನು ಅಮ್ಮನ ಮನೆಗೆ ಬಂದಿದ್ದೀನಿ, ಅಮ್ಮ ಮಾಡ್ತಾಯಿದ್ದಾರೆ, ನಮ್ಮಮ್ಮ ಮಾಡ್ತಾಯಿದ್ದಾರೆ. ನೋಡಿ, ಈ ಹದದಲ್ಲಿ ಇರಬೇಕು. ನೋಡಿ, ಇಷ್ಟು ಅಳಸಿರಬೇಕು. ನೋಡಿ, ಈ ಹದದಲ್ಲಿದ್ದರೆ ಸಾಕು, ತುಂಬ ಚೆನ್ನಾಗಾಗುತ್ತೆ ಫ್ರೆಂಡ್ಸ್. ನೋಡಿ, ಹಳ್ಳಿಯಲ್ಲಿ ಹೇಗೆ ಮಾಡ್ತಾರಂತ ನಾನು ನಿಮ್ಗೆ ತೋರಿಸ್ತಾ ಇದ್ದೀನಿ. ನೋಡಿ, ನಾವು ಒಲೆ ಮೇಲೆ ಮಾಡ್ತಾಯಿದ್ದೀವಿ. ನೋಡಿ, ಒಂದು ಕಡಾಯಿದಲ್ಲಿ ಎಣ್ಣೆ ಹಾಕ್ಕೊಂಡಿದ್ದೀನಿ, 2 ಲೀಟ್ರ್ ಎಣ್ಣೆ ಹಾಕ್ಕೊಂಡಿದ್ದೀವಿ. ನೋಡಿ, ಈ ಥರ ಜಾಲಿ ತೊಗೊಂಡು ಹಾಕ್ತಾಯಿದ್ದೀವಿ. ನೋಡಿ, ಅದರಲ್ಲಿ ಬಟ್ಲಲ್ಲಿ ಹಿಟ್ಟು ಹಾಕಿ ಜಾಲಿಯಲ್ಲಿ ಬಟ್ಲಿಂದ ಈ ಥರ ಮಾಡಿ ಎಣ್ಣೆಯಲ್ಲಿ ನೋಡಿ ಕಾಳು ತಕ್ಕೋತಾ ಇದ್ದೀವಿ. ನೋಡಿ, ತುಂಬಾ ಜಾಸ್ತಿ ಕರಗಿಸ್ಬಾರ್ದು, ಬಿರುಸಾಗುತ್ತೆ. ಮೆತ್ತಗಿರುವಾಗೆ ಕಾಳು ತೆಕ್ಕೋಬೇಕು, ಪಾಕ ಇರಬೇಕಲ್ಲ ಪಾಕದಲ್ಲಿ. ಒಲೆ ಮೇಲೆ ಮಾಡ್ತಾಯಿದ್ದೀವಿ ನೋಡಿ, ಮತ್ತೆ ಮಾಡಿ ತೋರಿಸ್ತಾ ಇದ್ದೀನಿ. ಈ ಥರ ಮಾಡ್ಕೋತೀವಿ ನಾವು. ದೀಪಾವಳಿ ಹಬ್ಬ ಎಲ್ಲ ಬಂದರೆ ಈ ಥರ ಮಾಡ್ತೀವಿ ನಮ್ಮ ಮನೇಲಿ. ನೋಡಿ ನೋಡಿ ಎಲ್ಲ ತೆಕ್ಕೊಂಡು ಒಂದು ಬುಟ್ಟೆಯಲ್ಲಿ ಹಾಕೋತಾ ಇದ್ದೀವಿ. ನೋಡಿ, ಈ ಥರ ಕಾಳು ತೆಕ್ಕೊಂಡಿದ್ದೀವಿ. ನೋಡಿ, ಎಷ್ಟು ಚೆನ್ನಾಗಿ ಬಂದಿದ್ದೇವಲ್ಲ. ಬಿರ್ಸು ತೊಗೋಬಾರ್ದು, ಕಾಳು ಮೆತ್ತಗಿರಬೇಕು. ನೋಡಿ ಫ್ರೆಂಡ್ಸ್, ಇಷ್ಟು ಥರ ಮೆತ್ತಗೆ ಸ್ವಲ್ಪ ಹೊತ್ತು ಕರಗಿಸಿ ತೆಗಿಬೇಕು. ನೋಡಿ, ಎಷ್ಟು ಚೆನ್ನಾಗಿ ಬಂದಿದ್ದೇವಲ್ಲ. ಈ ಥರ ಆದರೆ ಸಾಕು. ನೋಡಿ, ಮತ್ತೆ ಹಾಕ್ಕೊಂಡು ತೆಗಿತಾ ಇದ್ದೀವಿ. ನೋಡಿ, ನಮ್ಮಮ್ಮ ಮಾಡ್ಕೋತಾ ಇದ್ದಾರೆ. ನೋಡಿ, ಎಷ್ಟು ಚೆನ್ನಾಗಿ ಚೆನ್ನಾಗಿ ಮಾಡ್ತಾರೆ. ನೋಡಿ, ಒಲೆ ಮೇಲೆ ಯಾವ ಥರ ಮಾಡ್ತಾರೆ, ಹಳ್ಳಿಯಲ್ಲಿ ಯಾವ ಥರ ಮಾಡ್ತಾರೆ ಅನ್ನೋದು ನಿಮಗೆ ತೋರಿಸ್ತಾ ಇದ್ದೀನಿ. ನೋಡಿ ಫ್ರೆಂಡ್ಸ್, ಗ್ಯಾಸು ಇದೆ, ಗ್ಯಾಸ್ ಮೇಲೆ ಮಾಡ್ತಾಯಿಲ್ಲ ಇವತ್ತು, ನಾವು ಒಲೆ ಮೇಲೆ ಮಾಡ್ತಾಯಿದ್ದೀವಿ. ನೋಡಿ ನೋಡಿ ಫೈನಲ್ ಆಗಿ ಇಷ್ಟು ಮಾಡ್ಕೊಂಡ್ವಿ ನಾವು. ನೋಡಿ, ಎಷ್ಟು ಚೆನ್ನಾಗಾಗಿದ್ದಾವೆ. ಇವಾಗ ಇದಕ್ಕೆ ಪಾಕ ಮಾಡ್ಕೊಬೋದು. ಪಾಕ ಹೇಗೆ ಮಾಡ್ಕೊಬೋದೆಂದು ನೋಡೋಣ ಬನ್ನಿ. ನೋಡಿ, ತುಂಬ ಚೆನ್ನಾಗಾಗುತ್ತೆ ಫ್ರೆಂಡ್ಸ್, ಒಂದು ಸರಿ ಟ್ರೈ ಮಾಡಿ ನೋಡಿ. ನೋಡಿ ಫ್ರೆಂಡ್ಸ್, ನೋಡಿ ಇವಾಗ ನಾನು ಆ ಹಿಟ್ಟು ತೊಗೊಂಡಿದ್ದ ಅಳತಿ ಅಂದಿದ್ನಲ್ಲ, ಆ ಅಳತಿಲಿಂದ ಒಂದು ಸೇರು ಸಕ್ಕರೆ ತೊಗೊಂಡಿದ್ದಾರೆ. ಅದರಲ್ಲಿ ಸಕ್ಕರೆ ತೊಯ್ಯಟ್ಟೆ ನೀರು ಹಾಕಿ ಪಾಕ ಸಕ್ಕರೆ ಎಲ್ಲ ಕರಗಬೇಕು. ನಾವು ಕೆಂಪು ಸಕ್ಕರೆ ತೊಗೊಂಡಿದ್ದೇವೆ ನೋಡಿ. ಪಾಕ ಒಂದು ತಾಟಿಗೆ ಈ ಥರ ತಾಟ್ ಇಟ್ಕೋಬೇಕು. ಇಟ್ಕೊಂಡು ಅದರಲ್ಲಿ ಸ್ವಲ್ಪ ನೀರು ಹಾಕಿ ಪಾಕ ಆಗಿದೆ ಇಲ್ಲ ಅಂತ ಚೆಕ್ ಮಾಡ್ತಾ ಇರ್ಬೇಕು. ನೋಡಿ, ಇವಾಗ ಕುದೀತಾ ಇದೆ, ಮತ್ತೆ ನೋಡ್ತಾ ಇದ್ದಾರೆ. ನೋಡಿ, ಇವಾಗ ಬಂದಿದೆ ಪಾಕ. ನೋಡಿ, ಒಂದು 2-3 ಸರಿ ಚೆಕ್ ಮಾಡಬೇಕು. ಸ್ವಲ್ಪ ಅಂಟ ಅಂಟ ಆಗಬೇಕು, ಈ ಥರ ಆಗಬೇಕು ನೋಡಿ ಫ್ರೆಂಡ್ಸ್. ಆದರೆ ರೆಡಿಯಾಗಿದೆ ಅಂತ ಅರ್ಥ. ನೋಡಿ, ನಾನು ಸ್ವಲ್ಪ ಸ್ವಲ್ಪ ನಾನು ಕಲ್ಲಂಗಡಿ ಬೀಜ, ತರ್ಬೂಜ್ ಬೀಜ ಅಂತಾರಲ್ಲ, ತರ್ಬೂಜ್ ಬೀಜ, ಕಿಶ್ಮಿಶಿ, ಇಲೈಚಿ ಪುಡಿ ಎಲ್ಲ ಹಾಕ್ಕೊಂಡು ಚೆನ್ನಾಗಿ ಕಲಿಸ್ಕೊಂಡು ಮೇಲ್ಗಡೆ ಸ್ವಲ್ಪ ಸ್ವಲ್ಪ ಪಾಕ ಹಾಕ್ಕೊಂಡು ಚೆನ್ನಾಗಿ ಕೈ ಆಡಿಸ್ಕೋತಾ ಇದ್ದೀವಿ ಫ್ರೆಂಡ್ಸ್. ಪಾಕ ಎಷ್ಟು ಹಿಡಿಯುತ್ತೆ ನೋಡಿ, ಆ ಅಳತೆಯಲ್ಲಿ ನಾವು ಮಾಡಿದ್ರೆ, ಅಳತೆ ಕಟ್ ಹಿಡಿದು ಮಾಡಿದ್ರೆ ಕರೆಕ್ಟ್ ಆಗುತ್ತೆ ಪಾಕ ಇದಕ್ಕೆ. ನೋಡಿ, ಪಾಕ ಎಲ್ಲ ಚೆನ್ನಾಗಿ ಕಲಿಸ್ಕೊಂಡು ಇವಾಗ ಉಂಡೆ ಕಟ್ತಾ ಇದ್ದಾರೆ ನೋಡಿ. ನಮ್ಮ ಪಪ್ಪ ಮಮ್ಮಿ ಉಂಡೆ ಕಟ್ತಾ ಇದ್ದಾರೆ ನೋಡಿ. ಈ ಥರ ಆಗಿದೆ ನೋಡಿ ಫ್ರೆಂಡ್ಸ್. ತುಂಬ ಚೆನ್ನಾಗಾಗುತ್ತೆ, ಟೇಸ್ಟ್ ಆಗುತ್ತೆ. I hope ನಿಮಗೆಲ್ಲ ಇಷ್ಟ ಆಗಿದೆ ಅನ್ಕೋತೀನಿ. ಇಷ್ಟ ಆದರೆ ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ ಫ್ರೆಂಡ್. Thank you.